ನಮ್ಮ ಹಕ್ಕುಗಳು ನಿಲ್ಲಿಸಿ, ನಿಲ್ಲಿಸಿ. ಧಿಕ್ಕಾರ, ಧಿಕ್ಕಾರ. ಕೆಲಸಕ್ಕೆ ನಿಲ್ಲಿಸಿ, ನಿಲ್ಲಿಸಿ.
ಸರ್, ನಾವೆಲ್ಲ 15-20 ವರ್ಷದಿಂದ ಇಂಡಸ್ ಟವರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಯಾವುದೇ ಒಬ್ಬ ನಾಗರಿಕನಿಗೆ, ಒಬ್ಬ ಕಾರ್ಮಿಕರಿಗೆ ಸಿಗುವ ಸವಲತ್ತುಗಳು ಯಾವುದೂ ಕೊಡ್ತಾ ಇಲ್ಲ. ಅದನ್ನು ಯಾರು ಒಬ್ಬರೇ ಕೇಳಿದ್ರೆ, ಅದನ್ನು ಅವ್ರನ್ನ ಇಂಡಿವಿಜುವಲ್ ಕೇಳಿದ್ರೆ ಅವ್ರನ್ನೆಲ್ಲ ಕೆಲಸದಿಂದ ಕಿತ್ತಾಕೋದು, ಈ ಥರ ಮಾಡ್ತಾಯಿದ್ರು. ಹಾಗಾಗಿ ನಾವೆಲ್ಲ ಸೇರ್ಕೊಂಬಿಟ್ಟು ಬಿಎಂಎಸ್ ಅಡಿಯಲ್ಲಿ ಬರುವ ಬಿಪಿಟಿಎಂಎಸ್ ಎಂಬ ಕಾರ್ಮಿಕರ ಒಂದು ಇದು ಸಂಘಕ್ಕೆ ಸೇರ್ಕೊಂಡ್ವಿ. ಸೇರ್ಕೊಂಡು ನಮ್ಮ ಬೇಡಿಕೆಗಳನ್ನೆಲ್ಲ ಇಟ್ಟು ಅವ್ರಿಗೆ ಹೇಳಿದ್ರೆ, ನಾವು 24 ಗಂಟೆ, ನಮ್ಮನ್ನು 24 ಗಂಟೆ ಕೆಲಸನ ದುಡಿಸ್ಕೊಳ್ತಾ ಇದ್ರು. ಹಾಗಾಗಿ ನಾವೆಲ್ಲ ಅದ್ರ ಮುಖ ಬಿಪಿಟಿಎಂಎಸ್ ಅಡಿಯಲ್ಲಿ ಹೇಳ್ಕೊಂಡು ಕೆಲಸಕ್ಕೆ ಸೇರಿಕೊಂಡು 8 ಅವರ್ ಡ್ಯೂಟಿ, ಆಮೇಲೆ ನಮ್ಮ ದಿನ ಆಕ್ಸಿಡೆಂಟಲ್ಲಿ ಏನಾರು ಆಯ್ತಂದರೆ ಇನ್ಸೂರೆನ್ಸು, ಆರೋಗ್ಯದ ಇನ್ಸೂರೆನ್ಸ್ಗಳನ್ನೆಲ್ಲ ಕೇಳಿದ್ವಿ. ಅದೆಲ್ಲ ಕೇಳಿದೆ ಇವಾಗ ಏಕಾಏಕಿ ನಮ್ಮನ್ನು 300 ಜನನ ಕೆಲಸದಿಂದ ವಜಾ ಮಾಡ್ತಾರೆ. ಹಾಗಾಗಿ ನಮಗೆಲ್ಲ ನ್ಯಾಯ ತೋರಿಸ್ಕೊಡ್ಬೇಕಂತೇಳಿ ನಾವು ಲೇಬರ್ ಆಫೀಸ್ ಹತ್ರ ನಮ್ಮ ಮನವಿ ಮುಂದಿಟ್ಟರೆ ಅವರು ಯಾವುದೇ ಥರದ ನಮಗೆ ನ್ಯಾಯ ಕೊಡಿಸಿಲ್ಲ. ಹಾಗಾಗಿ ನಾವೆಲ್ಲ ಬಂದು ಇವತ್ತು ಡಿಸಿ ಆಫೀಸ್ ಮುಂದೆ ಧರಣಿ ಕೂತಿದ್ವಿ. 9 ದಿನ ಧರಣಿ ಮಾಡಿ ಇದಾದ ನಂತರ ಬೆಂಗಳೂರಿಗೆ ಹೋಗ್ಬಿಟ್ಟು ಏನು ಇಂಡಸ್ ಟವರ್ ಆಫೀಸ್ ಇದೆ, ಅಲ್ಲಿ 2 ದಿನ ನಮ್ಮ ಧರಣಿ ಇದೆ. ನಮ್ಮ ಹೋರಾಟಕ್ಕೆ ದಯಮಾಡಿ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೂ ಮತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ಹೇಳೋದಷ್ಟೇ, ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಇದನ್ನು ಹೆಚ್ಚು ಹೆಚ್ಚಾಗಿ ಎಲ್ಲ ಎಲ್ಲ ಕಡೆ ಪ್ರಚಾರ ಆಗಂಗೆ ಮಾಡಬೇಕು ಅಂತೇಳಿ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಗುರು ಅಂತೇಳಿ.